ಹದಿನಾಲ್ಕು ವರ್ಷಗಳಲ್ಲೇ ಗರಿಷ್ಠ ಮಟ್ಟ ಮುಟ್ಟಿದ ಚಿನ್ನದ ಬೆಲೆ, ಐತಿಹಾಸಿಕ ದಾಖಲೆ. ಚಿನ್ನದ ಬೆಲೆಯು ಸುರಕ್ಷಿತ ಹೂಳದ ಆಕರ್ಷಣೆಗಾಗಿ ಒಳಗಾಗಿ ಐತಿಹಾಸಿಕ ಗರಿಷ್ಠ ಮಟ್ಟಕ್ಕೆ ಏರಿದ್ದು, ಈ ತಿಂಗಳಲ್ಲಿ ಶೇಕಡಾ ಹನ್ನೊಂದರಷ್ಟು ಏರಿಕೆಯೊಂದಿಗೆ ಹದಿನಾಲ್ಕು ವರ್ಷಗಳಲ್ಲಿ ಅತ್ಯಂತ ಉತ್ತಮ ಪ್ರದರ್ಶನವನ್ನ ನೀಡ್ತಾ ಇದೆ. ಇದು ಆಗಸ್ಟ್ ಎರಡು ಸಾವಿರದ ಹನ್ನೊಂದರ ನಂತರ ಅತಿದೊಡ್ಡ ತಿಂಗಳು ಆಗಿದ್ದು, ಮಾರುಕಟ್ಟೆಯ ಅನಿಶ್ಚಿತತೆಗಳು ಚಿನ್ನದ ಬೇಡಿಕೆಯನ್ನು ಹೆಚ್ಚಿಸಿದೆ. ಸೆಪ್ಟೆಂಬರ್ ಮೂವತ್ತರ ಬೆಳಿಗ್ಗೆ ಜಿಟಿಎಂ ವೇಳೆಗೆ ಸ್ಪಾಟ್ ಚಿನ್ನದ ಬೆಲೆ ಶೇಕಡ ಸೊನ್ನೆ ಪಾಯಿಂಟ್ ನಾಲ್ಕರ ಏರಿಕೆಯೊಂದಿಗೆ ಔನ್ಸ್ಗೆ ಡಾಲರ್ಗಳ ತಲುಪಿದೆ. ಹಾಗಾಗಿ ಕೆಎಂಸಿ ಟ್ರೇಡ್ನ ಮಾರುಕಟ್ಟೆಯ ವಿಶ್ಲೇಷಕ ಟಿಮ್ ವಾಟರರ್ ಹೇಳಿದ್ದಾರೆ. ಇನ್ನು ಸರ್ಕಾರದ ಶಟ್ಡೌನ್ನ ಸಾಧ್ಯತೆಯ ಮಾರುಕಟ್ಟೆಯಲ್ಲಿ ಅನಿಶ್ಚಿತತೆಯ ಕವಿಯನ್ನ ಸೃಷ್ಟಿಸಿದ್ದು, ಇದು ಚಿನ್ನದ ಗಳಿಕೆಯನ್ನ ತ್ವರಿತಗೊಳಿಸಿದೆ ಅಂತ ಅವರು ಹೇಳಿದ್ದಾರೆ. ನಾಲ್ಕು ಸಾವಿರ ಡಾಲರ್ ಮಟ್ಟವು ವರ್ಷಾಂತ್ಯಕ್ಕೆ ಚಿನ್ನಕ್ಕೆ ಸಾಧ್ಯವಾದ ಗುರಿಯನ್ನ ಹೊಂದಿದೆ. ಕಡಿಮೆ ಬೆಲೆಯ ಇಣುಕುಗಳು ಮತ್ತು ನಡೆಯುತ್ತಿರುವಂತಹ ಭೂರಾಜ್ಯ ಸಂಘರ್ಷಗಳು ಚಿನ್ನದ ಪರವಾಗಿ ಕೆಲಸ ಮಾಡ್ತಾ ಇದೆ. ಅಮೆರಿಕಾದ ಫೆಡರಲ್ ರಿಸರ್ವೇಟಿವ್ ಸೇಂಟ್ ಜೋಸೆಫ್ ಅಧ್ಯಕ್ಷ ಅಲ್ಫೋಲ್ಟೋ ಮೊಸಲಿಂ ಅವರು ಹೇಳಿದಂತೆ, ಹೆಚ್ಚಿನ ಬೆಲೆ ಕಡಿತಗಳಿಂದ ಅವರು ತೆರವನಾದರೂ ಕೂಡ ಬೆಲೆ ಏರಿಕೆಯನ್ನ ನಿಯಂತ್ರಿಸಲು ಬೆಲೆಯನ್ನ ಸಾಕಷ್ಟು ಉನ್ನತ ಮಟ್ಟದಲ್ಲಿ ಇರಿಸಬೇಕು ಅಂತ ಎಚ್ಚರಿಕೆ ನೀಡಿದ್ದಾರೆ. ಟ್ರೇಡರ್ಗಳು ಮುಂದಿನ ಫೆಡ್ ಸಭೆಯಲ್ಲಿ ಇಪ್ಪತ್ತೈದು ಬೇಸಿಸ್ ಪಾಯಿಂಟ್ಗಳ ಕಡಿತದ ಎಂಬತ್ತೈದು ಸಾಧ್ಯತೆಯನ್ನ ಬೆಲೆ ನಿಗದಿಪಡಿಸಿದ್ದಾರೆ. ಚಿನ್ನದ ಏರಿಕೆಯ ಜೊತೆಗೆ ಬೆಳ್ಳಿಯ ಬೆಲೆಯು ಸ್ಥಿರವಾಗಿ ಔನ್ಸ್ ಡಾಲರ್ಗಳಲ್ಲಿ ನಿಂತಿದೆ. ಈ ತಿಂಗಳಲ್ಲಿ ಶೇಕಡ ಹದಿನೆಂಟರಷ್ಟು ಗಳಿಕೆಯಾಗಿದೆ. ಇನ್ನು ಅನಿಶ್ಚಿತತಾ ಸಮಯದಲ್ಲಿ ಚಿನ್ನವು ಮಾರುಕಟ್ಟೆಯಲ್ಲಿ ಮುಖ್ಯ ಸುರಕ್ಷಿತ ಹೂಳವಾಗಿ ಮಿಗಿದಿದ್ದು, ರಸ್ತೆಯ ಮೇಲಿನ ನಿರೀಕ್ಷೆಗಳು ಇನ್ನಷ್ಟು ಏರಿಕೆಯ ಸೂಚನೆಯನ್ನ ನೀಡ್ತಾ ಇದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.